ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಇಪ್ಪತ್ತೊಂಬತ್ತು. ಆಫೀಸಿಗೆ ಹೋದರೆ ತಕ್ಕ ಮಟ್ಟಿಗೆ ಬ್ಯುಸಿ ಆಗ್ಬೋದು ಅಂತ ಅಂದ್ಕೊಂಡ ಧೃತಿ ಆಫೀಸ್ಗೆ ಹೋದ್ಲು. ಅವಳು ಊಹಿಸಿದಂತೆಯೇ ತುಂಬ ಕ್ಲೈಂಟ್ಸ್ಗಳ ಜೊತೆ ಮೀಟಿಂಗ್ ಎದುರು ಬ್ಯುಸಿಯಾದ್ಲು. ಮಧ್ಯಾಹ್ನ ಅಷ್ಟರಲ್ಲಿ ವೈಭವ್ ಬಂದು ಊಟಕ್ಕೆ ಹೇಳ್ದಾಗಲೇ ಅವಳಿಗೂ ಹಸಿವಿರೋದು ಕಾಣಿಸ್ತು. ದುಷ್ಯಂತ್ಗೆ ಆಫೀಸಲ್ಲಿ ತುಂಬ ಕೆಲಸ ಇದ್ದಿದ್ದ ಕಾರಣ ವೈಭವ್ಗೆ ವಿಷಯ ತಿಳಿಸಿ ಧೃತಿ ಊಟಕ್ಕೆ ಮಾಡಿಸೋ ಥರ ಹೇಳಿದ್ದ. ವೈಭವ್ ಕೂಡ ಧೃತಿಯನ್ನು ಕೇರ್ ಮಾಡಿದ್ದ. Mom, what the hell is this? ರಾಜವಂಶಿ ಮನೆತನದ ಸೊಸೆ ಅಂತ ಇಡೀ ಪ್ರಪಂಚಕ್ಕೆ ಪರಿಚಯಿಸಿದ ದುಷ್ಯಂತ್, ನೀವೇನು ಮಾಡ್ತಾ ಇದ್ದೀರಾ? ಅಲ್ಲಿ ನೋಡಿದ್ರೆ ಆ ಡ್ಯಾಡ್ ಯೂಸ್ಲೆಸ್ ಪ್ಲ್ಯಾನ್ ಹಾಕಿ, ಅದು ಒಂದೇ ಪ್ಲ್ಯಾನ್ ಹಾಕಿ ಅದನ್ನೇ ನಡೆಸಬೇಕು ಅಂತ ಕೂತಿದ್ದಾರೆ. ನೀವು ನೋಡಿದ್ರೆ ನಿಮ್ಮ ಪಾಡಿಗೆ ನೀವಿದ್ದೀರಾ, ನನ್ನ ಬಗ್ಗೆ ಮಾತ್ರ ನೆಪ ಮಾತ್ರಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಗಾಡ್ತಾ ಇದ್ಲು ಚಾರ್ವಿ. ಶಟಪ್ ಚಾರು, ನಾವು ಕೂಡ ಇನ್ನೂ ಬೇರೆ ಪ್ಲ್ಯಾನ್ ಮಾಡ್ತಾನೇ ಇದ್ದೀವಿ. ನೀನು ಹೇಳ್ದಷ್ಟು ಸುಲಭ ಅಲ್ಲ ಮತ್ತೆ ನಾವಿಬ್ಬರು ಆ ರಾಜವಂಶಿ ಬಂಗ್ಲೆಗೆ ಹೋಗೋದು. ಅಲ್ಲಿ ನಮಗೆ ಜಾಗ ಇಲ್ಲದೇ ಇದ್ದರೂ ನಿನ್ನನ್ನು ಅಲ್ಲಿಗೆ ಹೋಗೋ ಹಾಗೆ ಮಾಡೋ ಪ್ಲ್ಯಾನ್ ಕೂಡ ಮಾಡ್ತಾ ಇದ್ದೀವಿ. ನಿನ್ನ ಈ ಆತುರದ ಬುದ್ಧಿಗೇನೆ ನಿನ್ನ ಮದುವೆ ಮಂಟಪದವರೆಗೂ ಹೋಗಿ ಅರ್ಧಕ್ಕೆ ನಿಂತಿದ್ದು ಅಂತ ಬೈತಾ ಇದ್ರು ರತ್ನಮಾಲ. ನೋಡು ಮಾಮ್, ನೀನೇನು ಮಾಡ್ತೀಯೋ ಬಿಡ್ತೀಯೋ ನಂಗದು ಬೇಕಾಗಿಲ್ಲ. ನಾನು ಆದಷ್ಟು ಬೇಗ ದುಷ್ಯಂತ್ ಮನೆಗೆ ಹೋಗಬೇಕು. ದುಷ್ಯಂತ್ ನನ್ನವನಾಗಬೇಕು ಅಷ್ಟೇ. ನೈತಿಕವಾಗಿ ಅಂತೂ ಆಗೋದಿಲ್ಲ, ಅನೈತಿಕವಾಗಿ ಆದರೂ ನಾನು ಅವನನ್ನು ಪಡ್ಕೊಂಡ ನಂತರವೇ ಆದರೂ ಸರಿ ಅವನ ಹೆಂಡತಿಯಾಗೋದಕ್ಕೆ ನಾನು ಸಿದ್ಧ ಅಂತ ಹೇಳ್ತಾ ಇರಲು, ನಾನು ಹಾಗೇನೇ ಯೋಚನೆ ಮಾಡ್ತಾ ಇದ್ದೀನಿ ಸ್ವೀಟಿ, ಆದಷ್ಟು ಬೇಗ ನಮ್ಮ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೋಣ ಅಂತ ಹೇಳಿದ್ಲು ರತ್ನಮಾಲ. ಕಾವ್ಯ ಮನೆಯಲ್ಲಿ ತುಂಬಾ ಮಂಕಾಗಿದ್ಲು. ಅವಳನ್ನು ಮಾತಾಡ್ಸೋಕೆ ಸೌರಭ್ಗೆ ಏನೋ ಒಂಥರ ಸಂಕೋಚ. ಆದರೆ ಮಾತಾಡಿಸ್ದೆ ಇರೋಕೆ ಆಗ್ತಾ ಇಲ್ಲ. ತುಂಬ ಯೋಚಿಸ್ದೋನು ಕಾವ್ಯ ಹತ್ರ ಬಂದು, ಕಾವ್ಯ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ದ ಸೌರಭ್. ಅವಳ ಮುಖಭಾವ ನೀರಸವಾಗಿತ್ತು. ಮುಖದಲ್ಲಿ ಯಾವುದೇ ಭಾವನೆಗಳಿರಲಿಲ್ಲ. ಒಮ್ಮೆ ಸೌರಭ್ನ ಮುಖವನ್ನು ನೋಡಿ ಮತ್ತೆ ತಲೆ ತಗ್ಗಿಸಿ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ಲು ಕಾವ್ಯ. ಕಾವ್ಯ ಪ್ಲೀಸ್ ಅಂತ ಅವಳ ಕೈಯನ್ನು ಹಿಡಿದಾಗ ಅದನ್ನು ನಾಜೂಕಾಗಿ ಬಿಡಿಸ್ಕೊಂಡ ಕಾವ್ಯ, ಇನ್ನು ನನ್ನ ಮತ್ತು ನಿಮ್ಮ ಮಧ್ಯೆ ಮಾತಾಡೋದಕ್ಕೆ ಏನು ಉಳಿದಿದೆ ಸರ್? ಸಾಯ್ತಾ ಇರೋ ನನ್ನ ತಾಯಿಯ ಕೊನೆ ಆಸೆಗೋಸ್ಕರ ನನ್ನನ್ನು ಮದುವೆ ಆದ್ರಿ ಅಲ್ವಾ? ಅದೇ ರೀತಿ ಸಂಸಾರ ಕೂಡ ಮಾಡ್ಬೋದು ಅಂತ ಅಂದ್ಕೊಂಡ್ರಾ? ಅದು ಮಾತ್ರ ಸಾಧ್ಯ ಇಲ್ಲ ಸರ್. ನನ್ನ ಮನಸ್ಸಿಂದ ನಿಮ್ಮನ್ನು ಯಾವತ್ತೋ ತೆಗೆದುಹಾಕಿ ಆಯಿತು. ಇನ್ಮುಂದೆ ಆ ಮನಸ್ಸು ಯಾವತ್ತಿಗೂ ನಿಮಗೋಸ್ಕರ ತೆಗೆಯೋದಿಲ್ಲ. ನನ್ನ ಮನಸ್ಸನ್ನು ಛಿದ್ರ ಮಾಡಿದ ನೀವು ನನ್ನ ಮನಸ್ಸಿಗೆ ಲಾಯಕ್ಕಿಲ್ಲ, ನನ್ನ ಪ್ರೀತಿಗೆ ಲಾಯಕ್ಕಿಲ್ಲ ಅಂತ ಹೇಳಿ ಜ್ಯೋತಿಯವರ ಹತ್ರ ಹೋದ್ಲು.
ಸೌರಭ್ಗೆ ನಿಜಕ್ಕೂ ಬೇಸರ ಆಗಿತ್ತು. ಆ ದಿನ ದುಷ್ಯಂತ್ ಮನೆಗೆ ಹೋದಾಗಲೇ ಅವಳ ಮಾತುಗಳನ್ನು ಕೇಳಿಸ್ಕೊಂಡ ನಂತರವೇ ನಾನು ನನ್ನ ನಿರ್ಧಾರವನ್ನು ತಿಳಿಸಿ ಬಿಡಬೇಕಾಗಿತ್ತು. ಈಗ ಅವಳಿಗೆ ಅವಳ ತಾಯಿಯ ಕೊನೆ ಆಸೆಗೆ ಕಟ್ಟು ಬಿದ್ದು ನಾನು ಅವಳನ್ನು ಮದುವೆ ಆಗಿದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ. ಹೇಗಾದರೂ ಹೇಳಿ ನಾನು ಅವಳನ್ನು ಮದುವೆ ಆಗಿದ್ದು ಮನಸ್ಫೂರ್ತಿಯಾಗಿ ಅಂತ ಪೇಚಾಡಿಕೊಂಡ ಸೌರಭ್. ಅಮ್ಮ, ಯಾಕೋ ನನ್ನ ಅಮ್ಮನ ನೆನಪು ತುಂಬ ಕಾಡ್ತಾ ಇದೆ, ನಾನು ಒಂದ್ಸರ್ತಿ ಎನ್ ಜಿ ಒ ಕಡೆಗೆ ಹೋಗ್ಬರ್ಲಾ ಅಂತ ಕೇಳಿದ ಕಾವ್ಯಾಳಿಗೆ ಅವಳ ಕೆನ್ನೆಯನ್ನು ಸವರಿದ ಜ್ಯೋತಿಯವರು, ನಿನ್ನ ದುಃಖ ನನಗೆ ಅರ್ಥ ಆಗುತ್ತೆ ಕಂದ, ಆದರೆ ಏನು ಮಾಡೋದು ಹೇಳು, ಕಾಲ ಬಂದು ಕರೆದರೆ ನಾನಾದರೂ ಹೋಗಲೇಬೇಕು, ಇದೇ ಪ್ರಕೃತಿ ನಿಯಮ ಅಂತ ಹೇಳ್ತಾ ಇರಲು ಅವರ ಬಾಯಿಯ ಮೇಲೆ ಕೈ ಅಡ್ಡ ಇಟ್ಟು, ಅಮ್ಮ ಪ್ಲೀಸ್ ಆ ಥರ ಎಲ್ಲ ಮಾತಾಡಬೇಡಿ, ನನಗೆ ಈಗ ನೀವು ಬಿಟ್ಟರೆ ಬೇರೆ ಯಾರೂ ಇಲ್ಲ, ನೀವೇ ಹೀಗೆ ಮಾತಾಡಿದ್ರೆ ಹೇಗೆ ಅಂತ ತಬ್ಬಿಕೊಂಡು ಅತ್ತಳು ಕಾವ್ಯ. ಕಾವ್ಯಾಳ ಬೆನ್ನನ್ನು ಸವರ್ತಾ ಇದ್ದ ಜ್ಯೋತಿಯವರು, ನೋಡು ಕಂದ, ಈಗ ನೀನು ಎನ್ ಜಿ ಒಗೆ ಹೋದರೆ ನಿನ್ನ ಮನಸ್ಸು ಮತ್ತೆ ಹದಗೆಡುತ್ತೆ, ಆಗಿರುವಂಥದ್ದು ಸರಿಪಡಿಸಲಿಕ್ಕೆ ಆಗದೇ ಇರುವಂತಹದ್ದು ಅಂತ ನಿನಗೂ ಗೊತ್ತು. ಆದಷ್ಟು ನಿನ್ನ ತಾಯಿಯಂತೆ ನಿನ್ನನ್ನು ನೋಡ್ಕೊಳ್ಳೋಕೆ ಪ್ರಯತ್ನ ಮಾಡುವೆ ಕಾವ್ಯ. ನಾಳೆ ಹಾಲು ತುಪ್ಪ ಬಿಡೋ ಕಾರ್ಯ ಇದೆ, ಆಗ ಹೋಗೋಣ ಆಯಿತಾ? ಆದರೆ ಈಗ ಬೇಡ, ಈಗ ನೀನು ಹೋಗಿ ರೆಸ್ಟ್ ಮಾಡು ಅಂತ ಹೇಳಿದ್ರು ಜ್ಯೋತಿ. ಜ್ಯೋತಿ ಅವರ ಪ್ರೀತಿಗೆ ಕರಗಿದ ಕಾವ್ಯ ಅವರ ರೂಮಿಗೆ ಹೋಗಿ ಮಲಗ್ಬಿಟ್ಲು. ಅತ್ತು ಸುಸ್ತಾಗಿದ್ದಕ್ಕೋ ನಿದ್ದೆ ಸರಿಯಾಗಿ ಆಗದೇ ಇದ್ದುದಕ್ಕೋ ಮಲಗಿದ ತಕ್ಷಣ ಅವಳಿಗೆ ನಿದ್ದೆ ಆವರಿಸ್ತು. ಅವಳು ಮಲಗಿದ ನಂತರ ಅವಳಿದ್ದ ರೂಮಿಗೆ ಬಂದ ಸೌರಭ್ ಅವಳ ಕೈ ಹಿಡ್ಕೊಂಡು ಅವಳನ್ನೇ ದಿಟ್ಟಿಸುತ್ತಾ, ಹುಚ್ಚಿ ಥರ ಪ್ರೀತಿ ಮಾಡ್ತೀಯ ಕಾವ್ಯ ನೀನು ನನ್ನನ್ನು, ನಾನೇ ನಿನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ದೆ ಹೋದೆ, ಇದು ಕೇವಲ ಆಕರ್ಷಣೆ ಇರ್ಬೋದು ಅಂತ ನಿನ್ನ ಬಗ್ಗೆ ನಾನು ನೆಗ್ಲೆಕ್ಟ್ ಮಾಡ್ಕೊಂಡು ಬಂದಿದ್ದಕ್ಕೆ ನೀನು ಕೊಡ್ತಾ ಇರೋ ಶಿಕ್ಷೆಯು ಕಡಿಮೆನೆ. ನನ್ನ ಪ್ರೀತಿ ನಿನಗೆ ಅರ್ಥ ಆಗೋವರೆಗೂ ನಾನು ಕಾಯ್ತೀನಿ ಕಣೆ. ನಮ್ಮಿಬ್ಬರದು ಈಗ ಮದುವೆ ಆಗಿದೆ, ನೀನು ಇದೇ ಮನೆಯಲ್ಲಿ ಇರಲೇಬೇಕು, ಸೊ ನನ್ನ ಪ್ರೀತಿಯನ್ನು ನಾನು ನಿನಗೆ ಅರ್ಥ ಮಾಡಿಸ್ತೀನಿ ಅಂತ ಹೇಳ್ತಾ ಅವಳ ಹಣೆಗೆ ಹೂ ಮುತ್ತನಿಟ್ಟು ಅಲ್ಲಿಂದ ಹೊರಟ ಸೌರಭ್. ಬಾಗಿಲ ಹೊರಗಡೆ ನಿಂತು ಇದನ್ನೆಲ್ಲ ಕೇಳಿಸ್ಕೊಂಡ ಜ್ಯೋತಿ ಅವರು, ಕಾವ್ಯಾಳ ಪ್ರೀತಿ ಈಗಲಾದರೂ ನನ್ನ ಮಗನಿಗೆ ಅರ್ಥ ಆಯ್ತಲ್ಲ, ನನಗೆ ಅಷ್ಟೇ ಸಾಕು. ಅವನನ್ನು ತುಂಬ ದಿನ ಆಟಾಡಿಸ್ಬೇಡ ಕಾವ್ಯ, ಆದಷ್ಟು ಬೇಗ ಅವನ ಪ್ರೀತಿಯನ್ನು ಒಪ್ಕೋ ಅಂತ ಮನಸ್ಸಲ್ಲಿ ಬೇಡ್ಕೊಂಡ್ರು. ಹಾಗೆ ಸಾಧ್ಯವಾದಷ್ಟು ಇವರಿಬ್ಬರನ್ನ ನಾನೇ ಒಂದು ಮಾಡಬೇಕು, ಅದಕ್ಕಾಗಿ ನಾನು ಏನಾದರೂ ಪ್ರಯತ್ನ ಮಾಡಲೇಬೇಕು ಅಂತ ಅಂದ್ಕೊಂಡ್ರು ಜ್ಯೋತಿ.
ಸಂಜೆ ಆಗ್ತಾ ಇದ್ದಂತೆ ಕೆಲಸ ಮುಗಿಸಿ ಮನೆಗೆ ಬಂದ ದುಷ್ಯಂತ್ ಮತ್ತು ಧೃತಿ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಲು ಹೋದರು. ಮೊದಲು ಧೃತಿ ಹೋಗಿ ಮುಖ ತೊಳೆದು ಕನ್ನಡಿ ಮುಂದೆ ನಿಂತು ಮುಖ ಒರೆಸ್ಕೊಳ್ತಾ ಇದ್ದಾಗ ಅವಳ ಸೊಂಟದ ಸುತ್ತ ಕೈ ಹಾಕಿ ಅವಳನ್ನು ಹಿಂದಿನಿಂದ ಬಳಸಿ ಅವಳ ಭುಜದ ಮೇಲೆ ತಲೆ ಇಟ್ಟು, ಏನು ಮೇಡಮ್ಗೆ ಗಂಡನ ನೆನಪು ಆಗಲೇ ಇಲ್ವಾ ಇವತ್ತು? ಒಂದು ಫೋನ್ ಕಾಲ್ ಇಲ್ಲ, ಮೆಸೇಜ್ ಇಲ್ಲ ಅಂತ ದುಷ್ಯಂತ್ ಕೇಳಲು, ಹಾಗೇನಿಲ್ಲ ರೀ, ತುಂಬ ದಿನದ ನಂತರ ಆಫೀಸ್ಗೆ ಹೋಗಿದ್ದೆ ಅಲ್ವಾ, ಕೆಲಸದ ಹೊರೆ ಸ್ವಲ್ಪ ಜಾಸ್ತಿಯಾಗಿತ್ತು ಸೊ ಅಂತ ಹೇಳ್ತಾ ಅವನ ಕೆನ್ನೆಯನ್ನು ಸವರುತ್ತಾ ನುಡಿದ್ಲು. ಹ್ಞೂ ಈ ಗಂಡನಿಗೆ ನಾಲ್ಕು ವರ್ಷ ಉಪವಾಸ ಹಾಕಿದ್ದು ಸಾಕಾಗಿಲ್ವ ಧೃತಿ, ಇನ್ನು ಎಷ್ಟು ದಿನ ಇದೇ ಉಪವಾಸ ವ್ರತ ಅಂತ ಕೇಳಲು ಯಾವುದರ ಬಗ್ಗೆ ದುಷ್ಯಂತ್ ಮಾತಾಡ್ತಾ ಇದ್ದಾನೆ ಅಂತ ತಿಳಿದ ಧೃತಿಯ ಕೆನ್ನೆ ಕೆಂಪಾಯಿತು. ಕಣ್ಣು ನೆಲ ನೋಡ್ತಾ ಇದ್ವು, ರೆಪ್ಪೆ ಬಾಗಿಸಿದ್ಲು. ಅವಳ ಮುಖವನ್ನ ಕನ್ನಡಿಯಲ್ಲಿ ನೋಡಿದ ದುಷ್ಯಂತ್ಗೆ ಬಯಕೆಗಳು ಉಕ್ಕಿದವು. ಅವಳನ್ನ ತನ್ನ ಕಡೆ ತಿರುಗಿಸಿಕೊಂಡೋನು ಅವಳ ಮೃದುವಾದ ತುಟಿಯನ್ನ ತನ್ನ ಹೆಬ್ಬೆರಳಿನಿಂದ ಸವರ್ತಾ ಅವಳ ಮುಖದ ಹತ್ರ ಬಂದವನು, ಬಂಗಾರಿ can I ಅಂತ ಕೇಳ್ದ. ಅವಳು ಉತ್ತರವೆನ್ನುವಂತೆ ಮೆಲು ನಕ್ಕಳು. ಅದನ್ನೇ ಒಪ್ಪಿಗೆ ಅಂತ ತಿಳಿದ ದುಷ್ಯಂತ್ ತನ್ನವಳ ಅಧರಗಳಿಗೆ ಲಗ್ಗೆ ಇಟ್ಟಿದ್ದ. ತನ್ನವಳಿಂದ ಸಿಕ್ಕ ಜೇನಿಗೆ ಸೋತು ಮತ್ತಷ್ಟು ಮಗದಷ್ಟು ಜೇನು ಹೀರ್ತಾ ಇದ್ದ ದುಷ್ಯಂತ್ ಮೃದುವಾದ ಹುಡುಗಿಯನ್ನ ಮೃದುವಾಗಿಯೇ ಬಳಸಿ ಅಧರದ ಜೇನನ್ನ ಸವಿದ. ನಿಮಿಷಗಳ ದೀರ್ಘ ಚುಂಬನದ ನಂತರ ಅವನಿಂದ ದೂರ ಸರಿದ ಧೃತಿಯ ಮುಖದಲ್ಲಿ ನಾಚಿಕೆ ತುಂಬಿ ತುಳುಕ್ತಾ ಇತ್ತು. ಅವಳನ್ನ ಹಾಗೆ ನೋಡಲು ದುಷ್ಯಂತ್ನ ಬಯಕೆಗಳು ಜಾಗೃತಗೊಂಡವು. ಆದರೆ ಇದು ಸರಿಯಾದ ಸಮಯ ಅಲ್ಲ ಅಂತ ಅಂದ್ಕೊಂಡೋನು ಅವಳನ್ನ ಗಟ್ಟಿಯಾಗಿ ತಪ್ಕೊಂಡು, ನಿನಗೆ ಇನ್ನೂ ಸಮಯ ಬೇಕು ಅಂದರೆ ತಗೋ ಹನಿ, ಹಾಗಂತ ತುಂಬ ದಿನ ಈ ಬಡಪಾಯಿ ಗಂಡನನ್ನು ಕಾಯಿಸ್ಬೇಡ. ನಮ್ಮಿಬ್ಬರ ವರುಷಗಳ ಮಿಲನ ಇಬ್ಬರ ಜೀವನದಲ್ಲೂ ಕೊನೆಯವರೆಗೂ ನೆನ್ಪಿಟ್ಕೊಳ್ಳೋ ಥರ ಇರಬೇಕು ಅಂತ ಹೇಳ್ತಾ ಅವಳ ಕಿವಿಯ ಮೆದುವಿಗೆ ಮುತ್ತಿಟ್ಟ. ತನ್ನವನ ಪ್ರತಿ ಚರ್ಯೆಗೂ ಸೋಲ್ತಾ ಇದ್ದೋಳು ಅವನ ಈ ಚರ್ಯೆಗೆ ಕಂಪಿಸಿದಳು. ಆಸರೆಗೆ ಅವನನ್ನೇ ಗಟ್ಟಿಯಾಗಿ ತಪ್ಕೊಂಡ್ಲು ಧೃತಿ. ಧೃತಿ ಕಂದ, ಕಾಫಿ ತಗೋ ಬಾಮ್ಮ ಅಂತ ಅಜ್ಜಯ್ಯ ಕರೆದಾಗ ದುಷ್ಯಂತ್ನ ಮುಖವನ್ನೂ ನೋಡದೆ ಅಲ್ಲಿಂದ ನಾಚಿಕೆಯಲ್ಲಿ ಓಡಿದ್ಲು ಧೃತಿ. ಅವಳೋದ ದಿಕ್ಕನ್ನೇ ನೋಡ್ತಾ ಹಿಂದಲೆಯನ್ನ ಕೆರ್ಕೊಂಡ ದುಷ್ಯಂತ್. ನನ್ನವಳು ಅಂತ ಎಡಭಾಗದ ಎದೆ ಮೇಲೆ ಕೈ ಇಟ್ಟು ನೋಡ್ದ. ಫ್ರೆಶ್ ಅಪ್ ಆಗೋಕೆ ವಾಶ್ರೂಮ್ ಹೋಗ್ದ. ಅವನು ವಾಪಸ್ ಬರುವಷ್ಟರಲ್ಲಿ ಟೇಬಲ್ ಮೇಲೆ ಕಾಫಿ ಇಟ್ಟ ಧೃತಿ ಬಾಲ್ಕನಿಯಲ್ಲಿ ಅವಳಿಷ್ಟದ ಗಿಡಗಳಿಗೆ ನೀರು ಹಾಕ್ತಾ ಇದ್ಲು.
ಕಾಫಿ ಹಿಡಿದು ಅವಳಿದ್ದಲ್ಲಿಗೆ ಬಂದ ದುಷ್ಯಂತ್, ಏನು ಮಿಸ್ಸಸ್ ದುಷ್ಗೆ ತುಂಬ ನಾಚಿಕೆ ಬಂದಂತೆ ಅನಿಸ್ತಾ ಇದೆ, ನೀವು ಇದೇ ರೀತಿ ನಾಚ್ಕೊಂಡ್ರೆ ನಿಮಗೆ ಕಷ್ಟ ಅಂತ ಹೇಳ್ತಾ ಅವಳ ತುಟಿ ಹತ್ರ ಕಾಫಿ ಕಪ್ ಹಿಡ್ದ. ಅವಳು ಮರು ಮಾತನಾಡದೆ ಕಾಫಿ ಕುಡಿದ್ಲು. ಇಬ್ಬರು ಪ್ರೀತಿ ಹಂಚಿಕೊಂಡ ಹಾಗೆ ಕಾಫಿಯನ್ನು ಕೂಡ ಹಂಚಿಕೊಂಡು ಕುಡಿದು ಮುಗಿಸಿದ್ರು. ಒಬ್ಬರ ಪ್ರೀತಿ ಅಮೃತ, ಇನ್ನೊಬ್ಬರಿಗೆ ಅದೇ ಶಾಪ. ಯಾರ ಪ್ರೀತಿ ಫಲಿಸುವುದೋ ಕಾದು ನೋಡಬೇಕಿದೆ. ಕಥೆ ಮುಂದುವರಿಯುತ್ತೆ, ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.